ಎಲ್ಲರಿಗೂ ನಮಸ್ಕಾರ, ನಮ್ಮ D V S YouTube ಚಾನಲ್ಗೆ ಸ್ವಾಗತ. ನಾವಿವತ್ತು rava laddu ಮಾಡ್ತಾ ಇದ್ದೇವೆ. ಇನ್ನು ಗಣೇಶ ಚತುರ್ಥಿ ಕೂಡ ಹತ್ತಿರ ಬಂತಲ್ವ, ಹಾಗಾಗಿ ಇನ್ನು ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ವೀಟ್ ರೆಸಿಪಿಯ ಮಾಡುವಂತ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ಮೊದಲಿಗೆ ಒಂದು ಬಣಲೆಗೆ ಈಗ ತುಪ್ಪ ಹಾಕಿದ್ದೇವೆ ಬಿಸಿ ಆಗಲಿಕ್ಕೆ. ಅದರಲ್ಲಿ ಈಗ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಬೇಕು. ತುಪ್ಪನೇ ಹಾಕಬೇಕಂತಿಲ್ಲ, ನಿಮಗೆ ಎಣ್ಣೆ ಬೇಕಾದರೂ ಹಾಕ್ಬೋದು. ನಾವಿಲ್ಲಿ ತುಪ್ಪ ಹಾಕಿದ್ದೇವೆ. ಮೊದಲಿಗೆ ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಆದ ನಂತರ ದ್ರಾಕ್ಷಿ ಹಾಕಿ ಒಮ್ಮೆ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ನಮ್ಮ ಲಾಸ್ಟ್ ವಿಡಿಯೋ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಕೊಟ್ಟಿಗೆ ತುಂಬ ಜನ ನೋಡಿದ್ದೀರಾ. ಯಾರೆಲ್ಲ ನೋಡಿಲ್ಲ ಅವರೆಲ್ಲ ಈ ವಿಡಿಯೋ ಎಂಡಲ್ಲಿ ನಾವು ಲಿಂಕ್ ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿರುವ ಎಲ್ಲ ನಮ್ಮ ವ್ಯೂವರ್ಸಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಈಗ ನೋಡಿ, ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಯಿತು. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡ್ರೆ ಆಯಿತು. ನೋಡಿ, ನಿಮಗೆ ಬೇಕಾದರೆ ಜಾಸ್ತಿ ತಗೊಳ್ಬೋದು ದ್ರಾಕ್ಷಿ ಗೋಡಂಬಿ, ನಾವಿಲ್ಲಿ ಸ್ವಲ್ಪ ಲಿಮಿಟಲ್ಲಿ ತಗೊಂಡಿದ್ದೇವೆ. ಹಾಗೆ ನೋಡಿ, ಸರಿ ಆಯಿತು. ಈಗ ಇದನ್ನು ಸಪ್ರೇಟಾಗಿ ಇಟ್ಟರೆ ಆಯಿತು. ನೋಡಿ, ಈ ಥರ ನೋಡಿ ಈ ಥರ ಇಟ್ಕೊಂಡಿದ್ದೇವೆ ಈಗ ಫ್ರೈ ಮಾಡಿ. ಈಗ ಅದೇ ಬಣಲೆಗೆ ಬಾಂಬೆ ರವೆ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡಬೇಕು. ಈಗ ಆಲ್ರೆಡಿ ಅದರಲ್ಲಿ ತುಪ್ಪ ಇರ್ತದಲ್ಲ, ಅದರಲ್ಲಿ ನಾವು ಫ್ರೈ ಮಾಡ್ತಿದ್ದೇವೆ. ಬೇಕಿದ್ದರೆ ಹಾಕ್ಬೋದು. ನಾವಿಲ್ಲಿ ಎಕ್ಸ್ಟ್ರಾ ಸ್ವಲ್ಪ ಆ್ಯಡ್ ಮಾಡಿದ್ದೇವೆ ತುಪ್ಪ. ನಾವಿಲ್ಲಿ ಎರಡು ಬೌಲ್ ಆಗುವಷ್ಟು ಬಾಂಬೆ ರವೆ ತಗೊಂಡಿದ್ದೇವೆ. ನೋಡಿ, ಈ ಥರ ಫ್ರೈ ಮಾಡಿ ಸಾಕಾಗಲಿಲ್ಲ ನಮಗೆ ನೋಡಿ ತುಪ್ಪ, ಅದಕ್ಕೆ ನಾವು ಇನ್ನೊಮ್ಮೆ ಎಕ್ಸ್ಟ್ರಾ ಹಾಕ್ತಿದ್ದೇವೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ನಂತರ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿ. ಮತ್ತು rava laddu ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಾವು ನಮ್ಮ ಮನೆಯಲ್ಲಿ ಇದೇ ಮೆಥಡಲ್ಲಿ ಮಾಡೋದು. ಇದು ಈಸಿ ಮೆಥಡ್ ಕೂಡ, ಮತ್ತು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ನಾವು ಕಡಿಮೆ ಹಾಕೋದು. ಹಾಗಾಗಿ ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ಫ್ರೈ ಆಯಿತು, ರವೆ ಕರೆಕ್ಟಾಗಿ ಫ್ರೈ ಆಯಿತು. ಈಗ ಅದನ್ನು ಸಪ್ರೇಟಾಗಿ ಎತ್ತಿಟ್ಟುಕೊಳ್ಳುವ. ಈಗ ಅದಕ್ಕೆ ಪಾಕ ರೆಡಿ ಮಾಡುವ. ಒಂದು ಬಣಲೆಗೆ ಒಂದು ಬೌಲ್ ಆಗುವಷ್ಟು ನಾವು ಸಕ್ಕರೆ ತಗೊಂಡಿದ್ದೇವೆ. ಈಗ ಇದನ್ನು ಪಾಕ ಮಾಡಬೇಕು. ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ, ಪಾಕ ಸರಿಯಾಗಿ ಬರುವುದಿಲ್ಲ. ನೋಡಿ, ಇಷ್ಟು ಸಾಕು. ಈಗ ಕುದಿ ಬರ್ತಿದೆ. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕಬೇಕು. ಸಕ್ಕರೆಯಲ್ಲಿ ಮಾಡುವ ಎಲ್ಲ ಸ್ವೀಟಿಗೂ ನಾವು ಉಪ್ಪು ಹಾಕಬೇಕು. ಬೆಲ್ಲದಲ್ಲಿ ಮಾಡುವ ಸ್ವೀಟಿಗೆ ಉಪ್ಪಿನ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಹಾಕಿದರೆ ಸಾಕು. ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ ಹಾಕಿ ಪರಿಮಳಕ್ಕೆ. ನೋಡಿ, ಈಗ ಪಾಕ ಕೂಡ ರೆಡಿ ಆಯಿತು. ಇಷ್ಟಾದರೆ ಸಾಕು.
ಈಗ ನಾವು ಆಗಲೇ ಫ್ರೈ ಮಾಡಿದ ಬಾಂಬೆ ರವೆಯನ್ನು ಸ್ವಲ್ಪ ಗ್ರೈಂಡ್ ಮಾಡಬೇಕು. ಎಲ್ಲವನ್ನೆಲ್ಲ ಕಾಲು ಪರ್ಸೆಂಟ್ ಅಷ್ಟು ಮಾತ್ರ, ಒಂದೆರಡು ಮುಷ್ಟಿ ಆಗುವಷ್ಟು ನಾವಿಲ್ಲಿ ತಗೊಂಡಿದ್ದೇವೆ. ಅದು ಯಾಕೆ ಗ್ರೈಂಡ್ ಮಾಡೋದಂತ ಹೇಳಿದರೆ, ಮತ್ತೆ ನೆಕ್ಸ್ಟ್ ನಾವು ಉಂಡೆ ಕಟ್ಟುವಾಗ ಉಂಡೆ ಕ್ಲಿಯರಾಗಿ ಬರಬೇಕಲ್ವ, ಅದಕ್ಕೆ ಅದಕ್ಕೆ ಸ್ವಲ್ಪ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವೆ. ಈಗ ನೋಡಿ ಪಾಕ ಕೂಡ ರೆಡಿ ಆಯಿತು. ಈಗ ಇದೇ ಪಾಕಕ್ಕೆ ನಾವು ಆಗಲೇ ಫ್ರೈ ಮಾಡಿದ ಬಾಂಬೆ ರವೆಯನ್ನು ಮತ್ತು ಗ್ರೈಂಡ್ ಮಾಡಿದ ಬಾಂಬೆ ರವೆಯನ್ನು ಎಲ್ಲವನ್ನು ಒಟ್ಟಿಗೆ ಹಾಕಬೇಕು. ನೋಡಿ ಗಂಟು ಬರದಾಗೆ ಅದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ ಈ ಈ ರೀತಿ ಸೌಟು ಹಾಕ್ತಾನೆ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ. ಅದು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೆ ಹೀಗೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಈಗ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ಲ ದ್ರಾಕ್ಷಿ ಗೋಡಂಬಿ, ಅದನ್ನು ಆ್ಯಡ್ ಮಾಡುವ. ಅದನ್ನು ಆ್ಯಡ್ ಮಾಡಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದು ಬೇಯ್ತಾ ಇದೆ, ಇಷ್ಟು ಬೆಂದರೆ ಸಾಕಾಗ್ತದೆ. ನೋಡಿ ಬೇಕಿದ್ರೆ ನೀವು ಎಕ್ಸ್ಟ್ರಾ ತುಪ್ಪ ಬೇಕಿದ್ರೆ ಅಲ್ಲಿ ಆ್ಯಡ್ ಮಾಡ್ಬೋದು. ನಾವಾಗಲೇ ಜಾಸ್ತಿ ಹಾಕಿದ್ದೇವಲ್ಲ, ಅದಕ್ಕೆ ಆ್ಯಡ್ ಮಾಡ್ತಿಲ್ಲ. ನೋಡಿ ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ, ಇಷ್ಟಾದರೆ ಸಾಕು. ನೋಡಿ ನಾವು ನಿಮಗೆ ತೋರಿಸ್ತಿದ್ದೇವೆ ಯಾವ ರೀತಿ ಅಂತ. ನೋಡಿ ಈ ರೀತಿ ಆದರೆ ಸಾಕು. ನೋಡಿ ಭಾರಿ ಪರಿಮಳ ಬರ್ತುಂಟು, ಅದು ತುಪ್ಪ ಹಾಕಿದ್ದೇವಲ್ಲ ಹಾಗಾಗಿ ಇಡೀ ಮನೆ ಪರಿಮಳ ಬರ್ತುಂಟು. ನೋಡಿ ಈಗ ಸರಿ ಆಯಿತು. ಈಗ ಇದನ್ನು ತೆಗೆಯುವ. ನೋಡಿ ನಾವೀಗೊಂದು ಅಗಾಲದ ಪಾತ್ರಕ್ಕೆ ಹಾಕ್ತಿದ್ದೇವೆ, ಯಾಕಂದರೆ ಅದು ಸ್ವಲ್ಪ ಆರಬೇಕು, ಇಲ್ಲದಿದ್ದರೆ ನಮಗೆ ಉಂಡೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನೋಡಿ ಹೀಗೆ ಆರಲಿಕ್ಕೆ ಬಿಟ್ಟಿದ್ದೇವೆ. ಈಗ ಅದಕ್ಕೆ ಸ್ವಲ್ಪ ನಾವು ಆಗಲೇ ಫ್ರೈ ಮಾಡಿಟ್ಟ ರವೆಯಲ್ಲಿ ಸ್ವಲ್ಪ ಇಟ್ಕೊಂಡಿದ್ವಿ, ಅದಕ್ಕೆ ಹಾಕಿದ್ದೇವೆ ನೋಡಿ ಮೇಲೆ. ಯಾಕಂದರೆ ಅದು ಇಲ್ಲದಿದ್ದರೆ ಉಂಡೆ ಕಟ್ಟಲಿಕ್ಕೆ ಆಗುವುದಿಲ್ಲಲ್ಲ, ಅದಕ್ಕೆ ನಾವು ಮೊದಲೇ ಇಟ್ಕೊಂಡಿದ್ವಿ, ಅದನ್ನು ಹಾಕಿದ್ದೇವೆ ಈಗ. ನೋಡಿ ನಂತರ ಹೀಗೆ ಉಂಡೆ ಕಟ್ಟಿದರೆ ಆಯಿತು. ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು, ಇಲ್ಲದಿದ್ದರೆ ಅದು ಬೇಗ ಗಟ್ಟಿ ಆಗ್ತದೆ. ನೋಡಿ ಯಾವ ರೀತಿ ಉಂಡೆ ಕಟ್ಟುದಂತ ಕೂಡ ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡಿ ಈ ರೀತಿ ಉಂಡೆ ಕಟ್ಟಿ ಇಡಬೇಕು ನೋಡಿ ಸಪ್ರೇಟಾಗಿ. ನೋಡಿ ಈ ರೀತಿ ನಾವಿಲ್ಲಿ ಒಂದು ಮೂರು ಜನ ಸೇರಿ ಉಂಡೆ ಕಟ್ಟಿದ್ದೇವೆ. ಇದೆಲ್ಲ ನಾವು ರೆಸಿಪಿ ಮಾಡಲಿಕ್ಕೆ ಅಂತಲೇ ನಮ್ಮ ಅತ್ತೆಯವರೆಲ್ಲ ಬಂದಿದ್ದಾರೆ ಇವತ್ತು. ಅಂದರೆ ನಮಗೆ ಸಂಡೇ ಒಂದೇ ದಿನ ನಮಗೆ ರಜೆ ಇರುವುದು, ಸಂಡೇ ಎಲ್ಲ ವೀಡಿಯೋ ಮಾಡಬೇಕು. ಒಂದು ಸಂಡೇ ನಾಲ್ಕೈದು ವೀಡಿಯೋ ಮಾಡ್ತೇವೆ. ಅದಕ್ಕೆ ನಾವು ನಮ್ಮ ಅತ್ತೆ ಅತ್ತೆ ಮಗಳೆಲ್ಲ ಬಂದಿದ್ದಾರೆ, ಅವರ ಹೆಲ್ಪಿಂದ ಇವತ್ತೊಂದು ವೀಡಿಯೋ ಮಾಡಲಿಕ್ಕೆ ಆಯಿತು. ನೋಡಿ ಈ ರೀತಿ ಉಂಡೆ ಕಟ್ಟಿದರೆ ಆಯಿತು. ತುಂಬ ಈಸಿ ಮಾಡಲಿಕ್ಕೆ, ನಮಗೆ ನಾರ್ಮಲಾಗಿ ಹಬ್ಬಕ್ಕೆಲ್ಲ ಇದನ್ನೆಲ್ಲ ಮಾಡ್ಬೋದು.
ಈ ರೆಸಿಪಿ ಎಲ್ಲ ನಮ್ಮ ಅಜ್ಜಿ ನಾವು ಚಿಕ್ಕ ಇರುವಾಗೆಲ್ಲ ಮಾಡ್ತಿದ್ರು. ಹಾಗಾಗಿ ಇದೆಲ್ಲ ನಾವು ನೋಡಿ ಕಲ್ತದ್ದು, ಅವರು ಮಾಡುವುದನ್ನು ನೋಡಿ ಕಲ್ತದ್ದು. ಈಗ ಅವರಿಲ್ಲ, ಆದರೆ ಅವರು ಮಾಡುವ ರೆಸಿಪಿ ಎಲ್ಲ ನಮಗೆ ಈಗ ಗೊತ್ತುಂಟು. ಅದನ್ನೇ ನಾವೀಗ ಮಾಡಿ ತೋರಿಸುವುದು. ನೋಡಿ, ಫೈನಲ್ ಆಗಿ ಈ ರೀತಿ ಬಂದಿದೆ. ನೋಡಿ, ನಾವೆರಡು ಬೌಲು ರವೆಯಲ್ಲಿ ಇಷ್ಟು ಮಾಡಿದ್ದೇವೆ. ತುಂಬ ಈಸಿ ಇದೆ ಮಾಡಲಿಕ್ಕೆ. ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಲಿಕ್ಕೆ ಚೆಂದ ಕಾಣ್ತಿದೆ ಅಲ್ವಾ? ಅದೇ ರೀತಿ ಟೇಸ್ಟ್ ಕೂಡ ಸಖತ್ತಾಗಿ ಬಂದಿತ್ತು. ನಾವು ಮತ್ತೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ನಾವು ತಿಂದ್ವಿ, ಸೂಪರಾಗಿ ಬಂದಿತ್ತು. ಆಗ ಗಟ್ಟಿ ಕೂಡ ಜಾಸ್ತಿ ಗಟ್ಟಿ ಆಗ್ತದೆ ಅಲ್ವಾ, ಹಾಗೆ. ನೋಡಿ, ನಾನೀಗ ನಿಮಗೆ ಪೀಸ್ ಮಾಡಿ ಕೂಡ ತೋರಿಸ್ತಿದ್ದೇನೆ ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ.